ॐ श्रीगणेशाय नमः ॐ श्रीगुरुभ्यो नमः नमः सूर्याय चन्द्रामङ्गलाबुधाय च गुरुशुक्रशनिभ्यश्च राहवेकेतवे नमः अर्धकायं महावीर्यं चन्द्रादिथ्याभिमर्दनं सिहिका गर्भसम्भूतौ ತಮ್ ರಾಹುಂ ಪ್ರಣಮಾಮ್ಯಹಂ ಅಂತ ಧನುಸ್ಸು ರಾಶಿ ಧನುಸ್ಸು ರಾಶಿಗೆ ಈ ಒಂದು ರಾಹುವಿನಿಂದ ಲಾಭ ಪಡೆಯುವಂಥ ಕೊನೆಯ ರಾಶಿಯಾಗಿರುತ್ತೆ ಕೊನೆಯ ಮತ್ತು ನಾಲ್ಕನೇ ರಾಶಿ ಆಗಲೇ ಹೇಳಿದ್ದೇನೆ ಈ ಮೇಷ ವೃಷಭ ಮತ್ತು ಕನ್ಯಾ ರಾಶಿ ಹೇಳಿದಂಥ ಮೂರು ರಾಶಿಗಳು ಈಗಾಗ ನಾಲ್ಕನೆಯದು ಮತ್ತು ಕೊನೆಯ ರಾಶಿಯಾಗಿ ಅಲ್ಲಿ ಧನು ರಾಶಿ ಬರುತ್ತೆ ನೇರವಾದ ಲಾಭ ಪಡೆಯುವಂಥ ರಾಶಿ ಧನು ರಾಶಿ ಬಂದಿದೆ ಧನು ರಾಶಿಗೆ ಈ ಬಾರಿ ಇರುವಂಥ ಗುರುವಿನ ಬೆಂಬಲ ಇದೆ ರಾಹು ನಿಮಗೆ ಪೂರಕ ಕಳೆದ ಬಾರಿ ನಿಮಗೆ ಅಲ್ಲಿ ಕೇತು ನಿಮಗೆ ಪೂರಕವಾಗಿದ್ದ ಕೇತು ನಿಮಗೆ ವಿಶೇಷವಾಗಿ ಅಲ್ಲಿ ಕರ್ಮಸ್ಥಾನದ ಒಂದು ವಿಶೇಷವಾದ ಲಾಭವನ್ನು ಕೊಟ್ಟಿದೆ ಈಗ ಈ ಪರಿವರ್ತನೆಯಲ್ಲಿ ನಿಮಗೆ ರಾಹುವಿನಿಂದ ನಿಮಗೆ ವಿಶೇಷವಾದ ಲಾಭಗಳು ತೃತೀಯ ಸ್ಥಾನದಲ್ಲಿ ಬರ್ತದೆ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಆಗುವಂಥ ಸಹಜ ಸ್ಥಾನದಲ್ಲಿ ಆಗುವಂಥ ಒಂದು ರಾಹುವಿನಿಂದಾಗಿ ನಿಮಗೆ ಆಕಸ್ಮಿಕ ಧನ ಲಾಭ ಆಗುತ್ತೆ ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಮುನ್ನಡೆ ಆಗುತ್ತೆ ಹಣಕಾಸಿನ ಕೊರತೆ ಎದುರಾಗುವುದಿಲ್ಲ ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು ಇನ್ನು ಬೇರೆ ಬೇರೆ ರೀತಿಯ ಅದೃಷ್ಟ ಪರೀಕ್ಷೆ ಅಂತ ಹೇಳಿದ್ರು ಈಗ ನಾನಾ ರೀತಿಯ ಅದೃಷ್ಟ ಪರೀಕ್ಷೆಯನ್ನು ಆನ್ಲೈನ್ ಆಫ್ಲೈನ್ ಎಲ್ಲ ಇರ್ತವೆ ಹಾಗಾಗಿ ಅವೆಲ್ಲ ಕೆಲವರು ನಿಷೇಧ ಮಾಡಬೇಕಂತಾರೆ ಅಥವಾ ಜೂಜಾಟ ಅಂತಂದು ಹೇಳ್ತಾರೆ ಹಾಗಾಗಿ ಅವೆಲ್ಲ ಈಗ ಜನರು ಅದರಲ್ಲಿ ಹೆಚ್ಚು ಆಸಕ್ತಿ ಆಗಿದೆ ಅಂಥ ವಿಚಾರದಲ್ಲಿ ಸಹ ನಮಗೆ ಕೆಲವೊಮ್ಮೆ ಆಕಸ್ಮಿಕ ಧನ ಲಾಭಗಳು ಆಗುವಂಥದ್ದು ಆರ್ಥಿಕವಾಗಿ ಸದೃಢತೆ ಬರುವಂಥದ್ದು ಇನ್ನು ಸ್ವಂತ ವ್ಯಾಪಾರ ಸ್ವಂತ ಉದ್ಯಮ ಸ್ವಂತವಾದ ಕೈಗಾರಿಕೆ ಇಂಡಸ್ಟ್ರಿ ಅನ್ಸಿಗೆ ಅದನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶ ಅದರಲ್ಲಿ ಇನ್ನಷ್ಟು ಬಂಡವಾಳ ಹೂಡುವಂಥ ಅವಕಾಶ ಅಥವಾ ನಿಮಗೆ ಯೋಗ್ಯವಾದ ಪಾಲುದಾರರು ಪಾರ್ಟ್ನರ್ ಸಿಗುವಂಥ ಅವಕಾಶಗಳು ಬರುತ್ತೆ ಇನ್ನು ಉದ್ಯೋಗದಲ್ಲಿರುವಂಥ ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪ್ರತಿಫಲ ಹೆಚ್ಚಿನವಾದ ಬೋನಸ್ ಅಥವಾ ಇನ್ಸೆಂಟಿವ್ಗಳು ಸಿಗೋದು ಪ್ರಮೋಷನ್ಗಳು ಸಿಗುವಂಥದ್ದು ಅಂದುಕೊಂಡಂಥ ಒಂದು ನಿಮಗೆ ಆ ಬೇ ನಿಮ್ಮ ಉದ್ಯೋಗಕ್ಕೆ ಸರಿಯಾದ ಹೆಚ್ಚಿನ ಒಂದು ಮೌಲ್ಯಮಾಪನ ನಿಮಗೆ ಚೆನ್ನಾಗಿ ಸಿಗುವಂಥದ್ದು ಇವೆಲ್ಲ ಚೆನ್ನಾಗಾಗುತ್ತೆ ಅದೇ ರೀತಿ ನಿಮ್ಮ ಒಂದು ಕೌಟುಂಬಿಕ ವಿಚಾರದಲ್ಲೂ ಉತ್ತಮ ಫಲ ಇದೆ ವಸ್ತ್ರಾಭರಣ ಕೊಡುವಂಥ ವಿಚಾರ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಮದುವೆ ಕೆಲವರಿಗೆ ಫಿಕ್ಸ್ ಆಗುವಂಥದ್ದು ಭೂಮಿ ವಾಹನ ಯಂತ್ರ ಉಪಕರಣ ಕೊಡುವಂಥ ಅವಕಾಶ ಈ ರೀತಿ ನಿಮ್ಮ ಹಲವಾರು ಕನಸುಗಳು ನನಸಾಗಲಿಕ್ಕೆ ರಾಹು ಈಗ ಈ ಸಹಜ ಸ್ಥಾನದಿಂದ ಹೆಚ್ಚಿನ ಲಾಭವನ್ನು ಕೊಡ್ತಾನೆ ಆಕಸ್ಮಿಕ ಧನ ಲಾಭ ಯೋಗ ಇದೆ ಮನೆಯಲ್ಲಿ ಸಹ ಅನೇಕ ರೀತಿಯ ನೆಮ್ಮದಿಯ ಮತ್ತು ಅನೇಕ ರೀತಿಯ ಮನೋರಂಜನೆ ಮತ್ತು ಸಾಂಸ್ಕೃತಿಕವಾದ ಘಟನೆಗಳು ಜರುಗಬಹುದು ಜೊತೆಗೆ ವಿವಿಧ ರೀತಿಯ ಒಂದು ಸ್ಥಳಗಳನ್ನು ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶಗಳು ಬರ್ಬೋದು ಜೊತೆಗೆ ಈ ಒಂದು ವಿದೇಶದ ಮೂಲದಿಂದ ಏನಾದರೂ ವ್ಯಾಪಾರ ವಹಿವಾಟು ಮಾಡೋಂದ್ರೆ ವಿದೇಶದಲ್ಲಿ ಇದ್ದವರಿಗೆ ಸಹ ಭಾಳಷ್ಟು ಒಳ್ಳೆಯದಾಗುತ್ತೆ ವಿದೇಶದಲ್ಲಿ ವ್ಯಾಪಾರ ಉದ್ಯೋಗ ವೃತ್ತಿಯನ್ನು ಮಾಡ್ತಿರೋದು ಒಳ್ಳೆಯದಾಗುತ್ತೆ ವಿದೇಶಕ್ಕೆ ಶಿಕ್ಷಣಕ್ಕೆ ಹೋದರೆ ಅಲ್ಲಿಯೇ ಜಾಬ್ ಸಿಗುವಂಥದ್ದಾಗಲಿ ಅಥವಾ ಅಲ್ಲಿಯೇ ಸೆಟ್ಲ್ ಆಗುವಂಥ ಅವಕಾಶ ಸಿಗುವಂಥದ್ದು ಈ ರೀತಿ ಅನೇಕ ರೀತಿಯ ನಿಮಗೆ ಆಶ್ಚರ್ಯಕರವಾದ ಪೌಢ ಸದೃಶವಾದ ಪರಿಣಾಮಗಳು ರಾಹುವಿನಿಂದ ಈ ಬಾರಿ ಆಗಲಿವೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ ಹದಿನೆಂಟು ವರ್ಷ ವರ್ಷಕ್ಕೊಮ್ಮೆ ಬರುವಂಥ ಈ ಅಪೂರ್ವದ ಅವಕಾಶ ಧನು ರಾಶಿಯವರಿಗೆ ಲಾಭವನ್ನು ಜೀವನ ಕೊಡುವಂಥದ್ದು ಅಪೂರ್ವದ ಚೆನ್ನಾಗಿ ಸ್ವಲ್ಪ ಸದುಪಯೋಗಪಡಿಸಿಕೊಳ್ಳುವಂಥದ್ದು ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಈ ರಾಹುಗೆ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಸುದ್ದಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲಿನ ಆದ್ಯ ದೇವತೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು ಸುಬ್ರಹ್ಮಣ್ಯ ಸ್ತೋತ್ರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಸುಬ್ರಹ್ಮಣ್ಯ ಆ ಅಷ್ಟೋತ್ರ ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ ಹೆಚ್ಚೇನು ಕಷ್ಟಪಡಬೇಕಲ್ಲ ಮೊದಲೆಲ್ಲ ಪುಸ್ತಕ ಹೊಡಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸ್ತೋತ್ರವನ್ನು ಅನುಷ್ಠಾನ ಮಾಡಿ ನಾಗರಾಜರು ನಾಗಪ್ಪ ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ ಹಾಗಾಗಿ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ರಾಹುಗಳಿಗೆ ಭಾಳ ರಾಹುಗೆ ಭಾಳ ನಂಟಿದೆ ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಂಬರ ಶೇಖರಗಳನ್ನು ಮಾಡುವಂಥದ್ದು ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯರ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದೆಂದರೆ ಯಾವ ದೇವತೆಯನ್ನು ಮಾಡುವುದ್ರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು ಗಣೇಶನ ಮತ್ತು ಅಮ್ನೋರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದ್ಲೋ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ ನರಸಿಂಹ ನರಸಿಂಹಸ್ವಾಮಿಯ ಭಕ್ತಿ ನರಸಿಂಹ ಸ್ತೋತ್ರ ನರಸಿಂಹನ ಶ್ಲೋಕ ನರಸಿಂಹ ಕವಚ ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ ಅದನ್ನು ಸಹ ನರಸಿಂಹ ಮಂತ್ರವನ್ನು ಪಠನೆ ಮಾಡ್ಬೋದು ಇನ್ನು ಆಮ್ನವರು ದೇವಿ ಅಂತ ಹೇಳಿದರೆ ಅಲ್ಲಿ ದುರ್ಗಾ ದೇವಿ ಯಲ್ಲಮ್ಮ ದೇವಿ ದೇವಿ ಬನಶಂಕರಿ ಅಮ್ಮ ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಆಮ್ನವರ ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹು ಕೊಡಿದೇಶಗಳ ನಿವಾರಣೆಗೆ ಸಹಾಯಕ ಆಗುತ್ತೆ ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಳಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನ ನಂಬಿಕೆ ಮಾಡೋದು ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ನರಸಿಂಹ ಗಣೇಶ ದೇವಿ ವೀರಭದ್ರೇಶ್ವರ ಮುನೇಶ್ವರ ಅಂತದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ ಅಂಥ ದೇವಾಲಯಗಳಲ್ಲಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ ಜೊತೆಗೆ ಇಲ್ಲಿ ಹೇಳತಕ್ಕಂಥ ಯಾವುದೇ ದೇವರ ಶ್ರುತಿ ಶ್ಲೋಕ ಪ್ರಾರ್ಥನೆ ಅಷ್ಟೋತ್ರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಧಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು ಅಥವಾ ರಾಹು ವಿಶೇಷವಾಗಿ ರಾಹುವಿನ ಸಮಯದಲ್ಲಿ ಉದ್ದು ಅಥವಾ ಉದ್ದಿನ ಬೆಳೆ ಅಂತ ಹೇಳ್ತಾರೆ ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೆಳೆ ಹಾಗೆ ಉದ್ದು ಉದ್ದಿನ ಬೆಳೆ ಉದ್ದಿನ ಬೆಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ ಅಥವಾ ಇಡ್ಲಿ ಅಂತ ಮಾಡ್ತಾರೆ ಜಹಾಂಗೀರನ್ನು ಮಾಡ್ತಾರೆ ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ ಅಂತಹ ಖಾದ್ಯಗಳನ್ನು ಅನಾಥರಿಗೆ ಬಡಬಗ್ಗರಿಗೆ ಆಶ್ರಮಗಳಿಗೆ ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ ಅದೇ ರೀತಿ ನವಗ್ರಹಗಳ ಒಂಬತ್ತು ದಾನಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ಆಧುನಿಕ ಸೌಲಭ್ಯಗಳಿಗೆ ಕಾರಕನು ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ ಯಾರಿಗೆ ಇದರ ಅಗತ್ಯತೆ ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಅನ್ನು ಮುಂಥದ್ದು ಸೇವಾ ಸಂಸ್ಥೆಗಳಿಗೆ ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳ ಸಹ ಕೊಡ್ಬೋದಾಗಿದೆ ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು ಹಾಗಾಗಿ ಅಂಥದೆಲ್ಲ ಆ ಮಾಯ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ ఇవ్వర్మద మార్గ ఇం రాహువినదే శ్లోకలు ఆగలే ఆరంభదే నేను రాహువిన వేదవ్యస భగవన్ రహితవంత ప్రసిద్ధవ శ శ్లోక ఇవగ్రహల స్తోత్ర ఎల్గూ గొప్పి అదే మొత్తం హత్య కేస్కో అర్ధ కాయం మహావీర్యం చంద్రాదిత్య విమర్థనం సింహిక గర్భ సంభూతం తం రాహుం ప్రణమామ్యహం అర్ధ కాయం మహావీర్యం చంద్రాదిత్య విమర్థనం సింహిక గర్భ సంభూతం ತಮ್ ರಾಹುಂ ಪ್ರಣಮ್ಯಹಂ ಇದು ರಾಹುವಿನ ಸರಳವಾದ ವೇದವಾಸ ಭಗವಾನ್ ರಚಿತವಾದಂಥ ಶ್ಲೋಕ ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿ ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕ್ರೆ ಮಹಾಶಿರ ಮಹಾವಕ್ತೃ ದೀರ್ಘದಷ್ಟ್ರೋ ಮಹಾಬಲಹ ಆತನು ಶೋರ್ಧ್ವಕೇಶ ಪೀಡಾ ಹರತು ಮೇಷಿಕಿಹಿ ಆತನ ಒಂದು ರೂಪವನದಲ್ಲಿ ವರ್ಣನೆ ಮಾಡ್ತಾರೆ ಮಹಾಶಿರ ಮಹಾವಕ್ತೃ ಆತನಂದು ಶಿವಭಾಗ ಬಹಳ ಒಂದು ಅಗಾಧವಾಗಿರುತ್ತೆ ಮಹಾವಕ್ತೃ ಅಂದರೆ ಆತನ ಬಾಯು ಬಹಳ ಅಗಲವಾಗಿರುವಂಥದ್ದು ಹಾಗೆ ದೀರ್ಘಧರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ ಮಹಾಬಲ ಆತನು ಬಹಳ ಬಲಶಾಲಿಯಾಗಿದ್ದಾನೆ ಆತನು ಊರ್ಧ್ವಕೇಶ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ ಅಂಥ ಒಂದು ರಾಹುವೆ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಹೇಳಿ ಆ ಸಿಂಹಿಕೆ ಎಂಬನ ಪುತ್ರ ಆಗಿರ್ತಾನೆ ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು ಆಸಕ್ತಿ ನೂರೆಂಟು ಬಾರನೂ ಹೇಳ್ಬೋದು ಮಹಾಶಿರ ಮಹಾವಕ್ತೃ ಜಿರ್ಘದಾಷ್ಟ್ರೋ ಮಹಾಬಲಹ ಆತನುಧ್ವಕೇಶ ಪೀಡಾ ಹರತು ಮೇಷಿಕಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರ ಶ್ಲೋಕವನ್ನು ಹೇಳುವಂಥದ್ದು ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ ಅದನ್ನು ಆಸಕ್ತಿ ಇದ್ರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು ಯಾರಿಗೆ ಆಸಕ್ತಿ ಇದ್ರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅದನ್ನು ನೀವು ಈ ಥರ ಪಠನೆ ಮಾಡೋದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾ ್ರೀಂ ಭ್ರೌ ಸಹ ರಾ ನಮಃ ಓಂ ಭ್ರಾ ಭ್ರೀ ಭ್ರೌ ಸಹ ರಾ ನಮಃ ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು ಎಂಟು ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡಿದ್ರಿಂದಲೋ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದರೆ ರಾಹುವಿನ ಒಂದು ದೋಷ ಯಾರು ಭಯ ಆತಂಕ ಪಡಬೇಕಾಗಿಲ್ಲ ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ ಆರೋಗ್ಯಕರವಾದ ಜೀವನ ಶೈಲಿ ಮನಸ್ಸನ್ನು ಪ್ರಸನ್ನಾಗಿರೋದು ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡೋದು ಅಲ್ಲೇ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ ಹಾಗಾಗಿ ಸುಬ್ರಹ್ಮಣ್ಯ ಗಣೇಶ ದೇವಿ ಅಮ್ನವರು ನಾಗ ಅಥವಾ ವೀರಭದ್ರೇಶ್ವರ ಮನೇಶ್ವರ ಕಾಳಬೀರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು ಅಥವಾ ಯಾರಿಗೆ ಕೇವಲ ಒಂದು ಏಕ ದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ ಉದಾಹರಣೆಗೆ ಶಿವನ ಇರ್ತಾರೆ ಅವರು ಶಿವನನ್ನೇ ಭಕ್ತಿ ಮಾಡಿ ಏನೂ ಅದರಲ್ಲಿ ತೊಂದರೆಗಳಿಲ್ಲ ಆ ಶಿವನಲ್ಲೇ ಶಿವನಲ್ಲೇ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ ಕೆಲವರು ಕೇವಲ ನಾರಾಯಣನೇ ನಂಬ್ತಾರೆ ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು ತೊಂದರೆಗಳು ಬಾಧೆಗಳು ಬಾರದಲ್ಲಿ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯ ಲಾಭಗಳು ಸಿದ್ಧ ಆಗಲಿ ಸರ್ವೇಶ ನಮ್ಸನ್